Hello guys, welcome back to my channel Soulful Tarot 777. ಇವತ್ತಿನ ಟಾಪಿಕ್ ಬಂದು ಥರ್ಡ್ ಪಾರ್ಟಿ ಸಿಚುಯೇಷನ್. ಅದರಲ್ಲಿ ನಿಮ್ಮ ಪರ್ಸನ್ಗೆ ನಿಮ್ಮ ಮೇಲೆ ಏನ್ ಫೀಲಿಂಗ್ಸ್ ಇದೆ ಅಂಡ್ ಥರ್ಡ್ ಪಾರ್ಟಿ ಮೇಲೆ ಏನ್ ಫೀಲಿಂಗ್ಸ್ ಇದೆ ಅಂತ ಚೆಕ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪರ್ಸನಲ್ ರೀಡಿಂಗ್ಸ್ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು ಕಾಲ್ ಅಥವಾ ಮೆಸೇಜ್ ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬೋದು. ಓಕೆನಾ? WhatsApp message ಅನ್ನು. ವಿಡಿಯೋ ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್ ನನ್ಗಿಲ್ಲಿ ಕ್ಲಾರಿಟಿ ಕೊಡಿ. ನನ್ನ ವ್ಯೂವರ್ಸ್ ಅವರ ಪರ್ಸನ್ ಥರ್ಡ್ ಪಾರ್ಟಿ ಕಡೆ ಏನ್ ಫೀಲಿಂಗ್ಸ್ ಇದೆ ಅಂಡ್ ನನ್ನ ವ್ಯೂವರ್ಸ್ ಕಡೆ ಏನ್ ಫೀಲಿಂಗ್ಸ್ ಇದೆ ಅವರಿಗೆ ಅಂತ ತಿಳಿಸ್ಕೊಡಿ. ಓಕೆ, ಇದು ನಿಮ್ ಫೀಲಿಂಗ್ಸ್. ಸಾರಿ, ನಿಮ್ ಫೀಲಿಂಗ್ಸ್ ಅಲ್ಲ, ನಿಮ್ ಕಡೆ ಅವರ ಫೀಲಿಂಗ್ಸ್. ಓಕೆನಾ? ಇದು ಥರ್ಡ್ ಪಾರ್ಟಿ. ಅಂಡ್ ಇದು ನಿಮ್ ಪರ್ಸನ್. ಓಕೆ, ನಿಮ್ ಪರ್ಸನ್ ಸಿಚುವೇಶನ್ ನೋಡಕ್ ಹೋದ್ರೆ ಈ ಪರ್ಸನ್ ಇಲ್ಲಿ ಸ್ಟಕ್ ಆಗಿದ್ದಾರೆ. ಇಬ್ರು ಮಧ್ಯದಲ್ಲೂ ಇಲ್ಲಿ ಸ್ಟಕ್ಕಿಂಗ್ ಎನರ್ಜಿ ಕಾಣ್ತಾ ಇದೆ ಇಲ್ಲಿ. Because ನೀವು ಬಿಟ್ಕೊಡೋದಕ್ ರೆಡಿ ಇಲ್ಲ, ನಿಮ್ ಪರ್ಸನ್ ಥರ್ಡ್ ಪಾರ್ಟಿನ ಬಿಡೋದಕ್ ರೆಡಿ ಇಲ್ಲ ಇಲ್ಲಿ. ಅಂಡ್ ಈ ಪರ್ಸನ್ ಏನ್ ಗೊತ್ತಾ, ನೀವು ಕಂಟ್ರೋಲ್ ಮಾಡ್ತಾ ಇದ್ದೀರಾ ನಿಮ್ ಪರ್ಸನ್ನ, ಬಟ್ ನೀವು ಕಂಟ್ರೋಲ್ ಮಾಡಿದಾಗ ಈ ಪರ್ಸನ್ ಚೇಂಜ್ ಆಗ್ತಾರೆ. ಅಂಡ್ ನೆಕ್ಸ್ಟ್ ಆ ಪರ್ಸನ್ ಬಂದು ಥರ್ಡ್ ಪಾರ್ಟಿ ಕಡೆ ಹೊಸ ಐಡಿಯಾ ಮಾಡ್ಕೊಂಡು ಮತ್ತೆ ಕನೆಕ್ಟ್ ಆಗ್ತಾ ಇದ್ದಾರೆ ಇಲ್ಲಿ. ಓಕೆನಾ? ಪ್ರೋಗ್ರೆಸ್ ಅನ್ನೋದೆಲ್ಲ ಅವರಿಗೆ ಥರ್ಡ್ ಪಾರ್ಟಿ ಕಡೆನೇ ಇದೆ. ಅಂಡ್ ನಿಮ್ ಫೀಲಿಂಗ್ಸ್ ಕಡೆ ಬಂದ್ರೆ ನಿಮ್ ಮೇಲೆ ಏನ್ ಫೀಲಿಂಗ್ಸ್ ಇದೆ ಆ ಪರ್ಸನ್ಗೆ ಅಂತಂದ್ರೆ, ನಿಮ್ಮ ಸೈಲೆನ್ಸ್ ಅವರಿಗೆ ಇಷ್ಟ ಆಗ್ತಾ ಇಲ್ಲ, ನಿಮಗೆ ಟೈಮ್ ಕೊಡ್ತಾ ಇಲ್ಲ, ಬಟ್ ನಿಮ್ ಬಗ್ಗೆ ತಿಳ್ಕೊಳ್ತಿದ್ದಾರೆ ಈ ಪರ್ಸನ್.
ಅಂಡ್ ನಿಮ್ ಕಡೆ ಇನ್ನರ್ ಸ್ಟ್ರೆಂತ್ ಅನ್ನೋದು ಕಮ್ಮಿ ಇದೆ ಅವರಿಗೆ. ಇನ್ನರ್ ಸ್ಟ್ರೆಂತ್ ಅನ್ನೋದೇ ಸಾಕಾಗ್ತಿಲ್ಲ ಅವರಿಗೆ ನಿಮ್ ಕಡೆ. ಸೊ ಸೈಲೆಂಟ್ ಟ್ರೀಟ್ಮೆಂಟ್ ಅನ್ನೋದನ್ನ ಕೊಡ್ತಾ ಇದ್ದಾರೆ. ನೀವು ತುಂಬಾ ಜೆನ್ಯೂನ್ ಇದ್ದೀರಾ ನೀವು ಪರ್ಸನ್, ಬಟ್ ನೀವು ಯಾವಾಗ ನನ್ನ ಕಡೆ ಬರ್ತಾರೆ, ಈ ಪರ್ಸನ್ ಇನ್ನೆಷ್ಟು ನಾನು ಚೇಂಜ್ ಮಾಡ್ಬೇಕು ಅನ್ನೋ ಒಂದು ಆಲೋಚನೆ ನಿಮಗೆ. ಸಿ, ಇದು ನಿಮ್ಮ ಕರ್ಮ. ಈಗ ನೀವ್ ಏನ್ ಫೇಸ್ ಮಾಡ್ತಿದ್ದೀರಲ್ಲ, ಥರ್ಡ್ ಪಾರ್ಟಿನ ಬಿಡ್ಸಕ್ಕೂ ಆಗ್ದಿಲ್ದಿರಾ, ನಿಮ್ ಪರ್ಸನ್ನ ನಿಮ್ ಕಡೆ ಪಡ್ಕೊಳಕ್ಕೂ ಆಗ್ದಿಲ್ದಿರಾ ನೀವೇನ್ ಮಾಡ್ತಿದ್ದೀರಲ್ಲ, ಇದು ಕರ್ಮ ಅನ್ನೋದು ಕಾಣ್ತಾ ಇದೆ ಇಲ್ಲಿ. ಸೊ ಆ ಕರ್ಮ ಅನ್ನೋದು ಕಂಪ್ಲೀಟ್ ಆಗ್ಬೇಕು. ಸೊ ಆಗ ಆ ಪರ್ಸನ್ ರಿಲೀಸ್ ಆಗ್ತಾರೆ. ನಿಮ್ಗೂ ಅವ್ರಿಬ್ರದ್ನ ನೋಡಿ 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 ಸಾಕಾಗಿದೆ ಇಲ್ಲಿ. ಬಟ್ ನಿಮ್ ಪರ್ಸನ್ಗೆ ನಿಮ್ ವಿಚಾರವಾಗಿ ಬಂತು ಅಂತಂದ್ರೆ ನಿಮ್ಗೆ ಗೊತ್ತಿಲ್ದಾಗೆ ನಿಮ್ಮನ್ನ ತಿಳ್ಕೊಳ್ತಿದ್ದಾರೆ. ಅಂಡ್ ನಿಮ್ ಡೀಟೇಲ್ಸ್ ಅಂತಂದ್ರೆ ನೀವೇನ್ ಮಾಡ್ತಿದ್ದೀರಾ ಏನು, because ನೀವು ಸೈಲೆಂಟ್ ಇದ್ದೀರಾ, ನಿಮ್ ಕಡೆ ನಿಮ್ ಪರ್ಸನ್ ಸೈಲೆಂಟ್ ಇದ್ದಾರೆ, ಬಟ್ ಸ್ಟಿಲ್ ನೀವ್ ಏನ್ ಮಾಡ್ತಿದ್ದೀರಾ ಅಂತ ನಿಮ್ ಪರ್ಸನ್ ತಿಳ್ಕೊಳ್ತಿದ್ದಾರೆ. ಅದೇ ಥರ್ಡ್ ಪಾರ್ಟಿ ವಿಚಾರವಾಗಿ ಬಂತು ಅಂತಂದ್ರೆ ನಿಮ್ ಪರ್ಸನ್ಗೆ ತುಂಬಾನೇ ಪ್ರೀತಿ ಇದೆ ಥರ್ಡ್ ಪಾರ್ಟಿ ಮೇಲೆ. ಅಂಡ್ ಈಗ ಸದ್ಯಕ್ಕೆ ಕೆಲವರ ಸಿಚುಯೇಷನ್ ಬಂದು ಥರ್ಡ್ ಪಾರ್ಟಿ ಜೊತೆಲಿ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ. ಅವ್ರವ್ರ ಲೈಫಲ್ಲಿ ಅವ್ರವ್ರು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಅಂಡ್ ತುಂಬಾ ಜನ ಇನ್ನು ನೀವ್ ಯಾರು ನಿಮ್ ಪರ್ಸನ್ ಜೊತೆಲಿ ಮದ್ವೆ ಆಗಿಲ್ವಲ್ಲ, ಈ ಪರ್ಸನ್ ನಿಮ್ಮನ್ನ ಬಿಟ್ಟು ಥರ್ಡ್ ಪಾರ್ಟಿ ಕಡೆ ಮೂವ್ ಆಗಿದ್ದಾರೆ. ಮದ್ವೆ ಆಗೋ ಚಾನ್ಸಸ್ ತುಂಬಾ ಇದೆ. ತುಂಬಾ ಜನ ಮದ್ವೆ ಆಗ್ಬಿಟ್ಟಿದ್ದಾರೆ ಆಲ್ರೆಡಿ, ಅಥವಾ ಇನ್ ಮುಂದೆ ಆಗ್ತಾ ಇದ್ದಾರೆ. ಅವ್ರಿಗೆ ಅವರೇ ಜೆನ್ಯೂನ್ ಅನ್ನೋ ರೀತಿಲಿ ಕಾಣ್ತಾ ಇದ್ದಾರೆ. ಬಟ್ ಇಲ್ಲಿ ನೀವು ಜೆನ್ಯೂನ್ ಇದ್ದೀರಾ ಇಲ್ಲಿ ಪರ್ಸನ್, ಬಟ್ ಇಲ್ಲಿ ಥರ್ಡ್ ಪಾರ್ಟಿ ಅಂತ ಜೆನ್ಯೂನ್ ಇಲ್ಲ. ಬಟ್ ಸ್ಟಿಲ್ ಆ ಮೈಂಡ್ ಸೆಟ್ ಇವ್ರನ್ನ ಕಂಟ್ರೋಲ್ ಮಾಡಿ ಇಟ್ಕೊಂಡಿದಾರಲ್ಲ, ಸೊ ಅದರಿಂದ ಈ ಪರ್ಸನ್ ಆ ಕಡೆ ಇದ್ದಾರೆ. ಇಮ್ಮೆಚುರಿಟಿ ಜಾಸ್ತಿ ಇದೆ ಈ ಥರ್ಡ್ ಪಾರ್ಟಿಗೆ. ಅಂಡ್ ಈವನ್ ನಿಮ್ ಪರ್ಸನ್ಗೂ ಸಹ ಇಮ್ಮೆಚುರಿಟಿ ಅನ್ನೋದು ಜಾಸ್ತಿ ಇದೆ. ಒಂದು ಬ್ಯಾಲೆನ್ಸ್, ಒಂದು ಪ್ರೀತಿ. ಈಗ ನೋ ಕಾಂಟ್ಯಾಕ್ಟ್ ಆದ್ರೂನು ಇಲ್ಲಿ ನಿಮ್ ಪರ್ಸನ್ನೇ ಅಲ್ಲಿ ಕಮ್ಯುನಿಕೇಟ್ ಮಾಡ್ತಾ ಇದ್ದಾರೆ ಆ ಪರ್ಸನ್ ಜೊತೆ. ಬಟ್ ಈಗ ತುಂಬಾ ಜನದ್ದು ನೋ ಕಾಂಟ್ಯಾಕ್ಟ್ ಅಲ್ಲಿ ಕಾಣ್ತಾ ಇದೆ ಇಲ್ಲಿ. ಇನ್ನೇನಾದ್ರೂ ಹೊಸ ಐಡಿಯಾ ಮಾಡೋದು ನಿಮ್ ಪರ್ಸನ್ ಅವ್ರ ಜೊತೆಲಿ ಮತ್ತೆ ಕನೆಕ್ಟ್ ಆಗೋದಕ್ಕೆ, ನ್ಯೂ ಬಿಗಿನಿಂಗ್ ಅಂತ ಸ್ಟಾರ್ಟ್ ಮಾಡೋದು, ಈ ರೀತಿಲಿ ಕಾಣಿಸ್ತಾ ಇದ್ದಾರೆ. ನಿಮ್ ಪರ್ಸನ್ಗೆ ನಿಮ್ಗಿಂತ ಥರ್ಡ್ ಪಾರ್ಟಿ ಕಡೆ ಒಲವು ಜಾಸ್ತಿ ಇದೆ. ಅಲ್ಲಿ ಪ್ರೀತಿ ಅನ್ನೋದಕ್ಕಿಂತ ಅಟ್ರಾಕ್ಷನ್ ಅನ್ನೋದು ಜಾಸ್ತಿ ಕಾಣ್ತಾ ಇದೆ ಇಲ್ಲಿ. ನಿಮಗೆ ಒಂದು ಏನಂತಂದ್ರೆ ನಿಮ್ ಪರ್ಸನ್ ನೀವು ಚೇಂಜ್ ಮಾಡ್ಬೋದು. ಆ ಥರ್ಡ್ ಪಾರ್ಟಿನ ಬಿಟ್ಟು ನಿಮ್ ಕಡೆ ಬರೋ ರೀತಿಲಿ ನೀವು ಚೇಂಜ್ ಮಾಡ್ಬೋದು. ಬಟ್ ಸ್ಟಿಲ್ ನೀವು ಆ ಆಕ್ಷನ್ನ ತಗೊಳ್ತಿಲ್ಲ. ನೀವೇನಿದ್ರು ನಿಮ್ ಪರ್ಸನ್ಗೆ ಬುದ್ಧಿ ಹೇಳ್ತಾ ಇದ್ದೀರಾ ಅಷ್ಟೇ, ಜಗಳ ಮಾಡ್ತಾ ಇದ್ದೀರಾ ಈ ರೀತಿ ಮಾಡ್ಬೇಡಿ ಅಂತ. ಅಂಡ್ ನೆಕ್ಸ್ಟ್ ನೀವು ಸೈಲೆಂಟ್ ಆಗಿ ಹೋಗ್ತಾ ಇದ್ದೀರಾ, ಅವರು ಟೈಮ್ ಕೊಡ್ತಾ ಇಲ್ಲ, ಸ್ವಲ್ಪ ಬ್ಲೇಮಿಂಗ್ ನಡೀತಾ ಇದೆ ಇಲ್ಲಿ. ಏನಂತಂದ್ರೆ ನೀವು ಆ ಪರ್ಸನ್ನ ಬ್ಲೇಮ್ ಮಾಡ್ತಾ ಇದ್ದೀರಾ, ನೀವು ನನ್ಗೆ ಕರೆಕ್ಟ್ ಟೈಮ್ ಕೊಡ್ತಾ ಇಲ್ಲ.
ಅನ್ನೋ ರೀತಿಲೆಲ್ಲಾನು. ಸೊ ಇಲ್ಲಿ ಥರ್ಡ್ ಪಾರ್ಟಿನ ಬಿಡೋ ರೀತಿ ನೀವು ಮಾತಾಡ್ತಾ ಇಲ್ಲ, ನನಗೂ ನೀವು ಟೈಮ್ ಕೊಡ್ತಿಲ್ಲ ಅನ್ನೋ ರೀತಿಲಿ ನೀವು ಹೇಳ್ತಿದ್ದೀರಾ, ಅದು ತಪ್ಪು. ಈ ಪರ್ಸನ್ ಈಗ ನಿಮ್ ಲೈಫಿಗೆ ಬಂದು ನಿಮ್ಮನ್ನ ಮದ್ವೆ ಮಾಡ್ಕೊಳ್ತೀನಿ ಅಂದ್ರೋ ಅಥವಾ ಮದ್ವೆನೇ ಆಗಿದಾರೋ, ಅದು ಒಂದು ಫ್ಯಾಮಿಲಿ, ಅದು ಥರ್ಡ್ ಪರ್ಸನ್ಗೆ ಕೊಡೋ ಅವಶ್ಯಕತೆ ಇಲ್ಲ ಅಲ್ಲಿ. ಅಥವಾ ಇಲ್ಲಿ ಏನಿದ್ರು ಇಲ್ಲಿ ಕ್ಲಿಯರ್ ಮಾಡ್ಬೇಕು ಆ ಪರ್ಸನ್. ನಿಮ್ಗೆ ತುಂಬಾ ಕನ್ಫ್ಯೂಷನ್ಸ್ ಅನ್ನೋದು ತುಂಬಾ ಕಾಣ್ತಾ ಇದೆ ಇಲ್ಲಿ. ಯಾವಾಗ ಇದೆಲ್ಲ ಎಂಡ್ ಆಗುತ್ತೆ, ನೀವು ಪದೇ ಪದೇ ಆ ಪರ್ಸನ್ನ ಕ್ವಶನ್ ಮಾಡಿ ನೀವು ತುಂಬಾ ಸೈಲೆಂಟ್ ಮೋಡ್ಗೆ ಹೋಗಿದ್ದೀರಾ ಅನ್ನೋದು ಸಹ ಇಲ್ಲಿ ಕಾಣ್ತಾ ಇದೆ. ಓಕೆನಾ? ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡ್ಕೊಡಿ. ನೀವು ಮೋರ್ ದೆನ್ ಒಂದು 3 ಮಂತ್ಸ್ ಆಗಿರ್ಬೋದು, 3 ವೀಕ್ಸ್ ಆಗಿರ್ಬೋದು, ಈ ರೀತಿಲಿ ನೀವು ವೇಟ್ ಮಾಡ್ತಾನೆ ಇದ್ದೀರಾ ನಿಮ್ಮ ಪರ್ಸನ್ಗೆ. ಇಲ್ಲಿ ಅವ್ರ ಕಡೆ ಅಂತೂ ಸಡನ್ ಸಿಚುವೇಶನ್, ಸಡನ್ ಸಡನ್ ಆಗಿ ಮೂವ್ ಆಗ್ತಾ ಇರ್ತಾರೆ ನಿಮ್ಮ ಪರ್ಸನ್. ಓಕೆ, ನಿಮ್ಮ ಪರ್ಸನಿಗೆ ಈಗೀಗ ಏನಂತಂದ್ರೆ ನೀವು ಹೇಳ್ದಷ್ಟು ನಿಮ್ ಕಡೆ ನಿಮ್ಗೆ ಸೈಲೆಂಟ್ ಟ್ರೀಟ್ಮೆಂಟ್ ಕೊಡೋದ್ರ ಜೊತೆಲಿ ಥರ್ಡ್ ಪಾರ್ಟಿ ಜೊತೆಲಿ ತುಂಬಾ ಆಕ್ಟಿವ್ ಆಗಿದ್ದಾರೆ ಅಂಡ್ ಒಂದು ನೆಮ್ಮದಿ ನೋಡ್ತಾ ಇದ್ದಾರೆ ಥರ್ಡ್ ಪಾರ್ಟಿ ಜೊತೆಲಿ. ಬಟ್ ಅಲ್ಲಿ ಥರ್ಡ್ ಪಾರ್ಟಿ ಬಂದು ಇನ್ಫ್ಲೂಯೆನ್ಸರ್, ಇಲ್ಲಿ ಅವರಿಗೂ ಫ್ಯಾಮಿಲಿ ಇದೆ ಅಂತ ಕಾಣ್ತಾ ಇದೆ, ಅಥವಾ ಅವರು ಮದ್ವೆ ಆಗಿರ್ಬೋದು, ಅಥವಾ ಇನ್ಯಾರ್ದೋ ಜೊತೆಲಿ ಸಹ ಇರ್ಬೋದು. ಇಲ್ಲಿ ಮೋಸ ಆಗ್ತಾ ಇದೆ ನಿಮ್ ಪರ್ಸನ್ಗೆ. ಆ ಥರ್ಡ್ ಪಾರ್ಟಿಗೆ ತುಂಬಾ ಈಗೋ ಅನ್ನೋದಿದೆ. ಅಂಡ್ ಇಲ್ಲಿ ನೋಡಿ, ಥರ್ಡ್ ಪಾರ್ಟಿನಲ್ಲೇ ತುಂಬಾ ಚೇಂಜಸ್ ಬರುತ್ತೆ. ಆಗ ನಿಮ್ ಪರ್ಸನ್ ನಿಮ್ ಕಡೆ ರಿಟರ್ನ್ ಬರೋ ಚಾನ್ಸಸ್ ತುಂಬಾ ಕಾಣ್ತಾ ಇದೆ. ಎಂಡ್ ಆಗುತ್ತೆ. ನೀವೀಗ ಏನು ವೆಯ್ಟ್ ಮಾಡ್ಕೊಂಡು ಈ ಪ್ರಾಬ್ಲಮ್ಸ್ ನೆಲ್ಲ ನೀವು ಫೇಸ್ ಮಾಡ್ತಾ ಇದ್ದೀರಲ್ಲ, ಖಂಡಿತ ಇದು ಎಂಡ್ ಆಗಿ ನ್ಯೂ ಬಿಗಿನಿಂಗ್ ಅನ್ನೋದು ಸ್ಟಾರ್ಟ್ ಆಗ್ತಾ ಇದೆ ನಿಮ್ಮಿಬ್ರಲ್ಲೂ.
ಬಟ್ ಅಷ್ಟರಲ್ಲಿ ಇಲ್ಲಿ ಏನಂತಂದ್ರೆ ಈ ಥರ್ಡ್ ಪಾರ್ಟಿ ಏನ್ ಮೋಸ ಮಾಡ್ತಾರಲ್ವಾ, ಅದನ್ನ ಅವರು ಮಾಡ್ಬೇಕು. ಆಗ ನಿಮ್ ಪರ್ಸನ್ ಅಲ್ಲಿ ಚೇಂಜಸ್ ತುಂಬಾ ಬರುತ್ತೆ. ಆಗ ನಿಮ್ ವ್ಯಾಲ್ಯೂ ಅನ್ನೋದು ಗೊತ್ತಾಗುತ್ತೆ, ಒಂದು ರಿಯಲೈಸ್ ಅನ್ನೋದು ಆಗುತ್ತೆ. ಇಲ್ಲಿ ಕರ್ಮ, ಸಿ ಇಷ್ಟು ದಿನ ಈ ಕರ್ಮ ಅನ್ನೋದು ಇತ್ತು ಅಂತ ಕಾಣ್ತಾ ಇದೆ. ಸೊ ಅದಕ್ಕೆ ನೀವು ಫೇಸ್ ಮಾಡ್ತಾ ಇದ್ದೀರಾ ಇದನ್ನ, ಈ ಪ್ರಾಬ್ಲಮ್ಸ್ನ ಅಂತ ಸಹ ಕಾಣ್ತಾ ಇದೆ. ಆದಷ್ಟು ಬೇಗ ಇದು ಎಂಡ್ ಆಗುತ್ತೆ. ನೀವು ಜಾಸ್ತಿ ವೆಯ್ಟ್ ಮಾಡ್ಕೊಂಡು ಕುತ್ಕೊಳ್ಬೇಡಿ. ಆ ಪರ್ಸನ್ನ ಚೇಂಜ್ ಮಾಡೋ ಇದು ನಿಮ್ಗೆ ಗೊತ್ತಿದೆ, ಬಟ್ ಸ್ಟಿಲ್ ನೀವು ಆ ರೀತಿ ಆಕ್ಷನ್ಸ್ನ ತಗೊಂಡಿಲ್ಲ ಇಲ್ಲಿ. ಓಕೆನಾ? ತಗೊಳ್ಳಿ ಆಕ್ಷನ್ಸ್ ಅನ್ನೋದು. ಅಥವಾ ಆ ಪರ್ಸನ್ ಥರ್ಡ್ ಪಾರ್ಟಿನ ಬಿಟ್ಟು ನಿಮ್ ಕಡೆ ಬಂದ್ರು ಅಂತಂದ್ರೆ ಕರೆಕ್ಟ್ ಕ್ವಶನ್ಸ್ ಮಾಡಿ. ಒಂದು ಕಾನ್ವರ್ಸೇಷನ್ ಹೇಗಿರ್ಬೇಕಂದ್ರೆ ಮೀನಿಂಗ್ಫುಲ್ ಆಗಿರ್ಬೇಕು, ಆಕ್ಷನ್ಸ್ನ ನೋಡ್ಬೇಕು. ಓಕೆನಾ? ಖಂಡಿತ ಇಲ್ಲಿ ಬ್ಯಾಲೆನ್ಸ್ ಅನ್ನೋದು ಸಹ ಬರ್ತಾ ಇದೆ. ನಿಮ್ ಪರ್ಸನ್ ಥರ್ಡ್ ಪಾರ್ಟಿನ ಬಿಟ್ಟು ಬರ್ತಾರೆ ಯಾವಾಗ ಅಂತಂದ್ರೆ ಇಲ್ಲಿ ಥರ್ಡ್ ಪಾರ್ಟಿ ಅವ್ರಿಗೆ ಮೋಸ ಮಾಡಿದಾಗ. ಓಕೆನಾ? ಅಂಡ್ ನೆಕ್ಸ್ಟ್ ಕಮೆಂಟ್ ಹಾಕ್ಬೇಡಿ ಥರ್ಡ್ ಪಾರ್ಟಿ ಯಾವಾಗ ಮೋಸ ಮಾಡ್ತಾರೆ ನನ್ನ ಪರ್ಸನ್ಗೆ ಅಂತ. Because ಆ ಪರ್ಸನ್ ಆಲ್ರೆಡಿ ಇನ್ವಾಲ್ವ್ ಇದಾರೆ, ಬೇರೆ ಕಡೆನೂ ಇನ್ವಾಲ್ವ್ ಇದಾರೆ, ಅಥವಾ ಅವ್ರ ಮ್ಯಾರೇಜ್ ಆಗಿರ್ಬೋದು, ಫ್ಯಾಮಿಲಿ ಇರ್ಬೋದು, ಮಕ್ಳು ಇರ್ಬೋದು, ಬಟ್ ಸ್ಟಿಲ್ ಇಲ್ಲಿ ಕನೆಕ್ಟ್ ಆಗಿದ್ದಾರೆ ಆ ಪರ್ಸನ್. ಓಕೆನಾ? ಸ್ವಲ್ಪ ಕಂಟ್ರೋಲ್ ಎನರ್ಜಿ. ಅವರು ಅಷ್ಟೇ ಅಂತ ಡಾಮಿನೇಟಿಂಗ್ ಇಲ್ಲ ಆ ಥರ್ಡ್ ಪಾರ್ಟಿ, ಸ್ವಲ್ಪ ಸೈಲೆಂಟ್ ಆಗಿ ಇದ್ದು ಒಂಥರ ಕಂಟ್ರೋಲ್ ಮಾಡೋ ಇದು ಕಾಣ್ತಾ ಇದೆ ಇಲ್ಲಿ. ಇನ್ನು ಸ್ವಲ್ಪ ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡಿ. ಖಂಡಿತ ನಿಮ್ ಕಡೆ ನೋಡಿ, ನೀವು ಕ್ವಶನ್ಸ್ ಮಾಡೋದ್ರ ಮೇಲೆ ಹೋಗುತ್ತೆ. ಈ ಪರ್ಸನ್ ರೈಟ್ ವೇನಲ್ಲಿ ನೀವು ಕ್ವಶನ್ಸ್ ಮಾಡಿ ಖಂಡಿತ ನಿಮ್ ಕಡೆ ಬರ್ತಾರೆ. ಅವರಿಗೆ ರಿಯಲೈಸ್ ಅನ್ನೋದು ಆಗುತ್ತೆ. ಓಕೆನಾ? ಅವರಲ್ಲಿ ಥರ್ಡ್ ಪಾರ್ಟಿಗೆ ಟೈಮ್ ಕೊಡ್ತಾ ಇದ್ದಾರೋ ಅಥವಾ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೋ ಅದು ಸೆಕೆಂಡ್ರಿ, ಬಟ್ ಇಲ್ಲಿ ನೋ ಕಾಂಟ್ಯಾಕ್ಟ್ ಅನ್ನೋದೇ ಇದೆ. ಬಟ್ ಸ್ಟಿಲ್ ನೀವು ನನಗ್ ಟೈಮ್ ಕೊಟ್ಟಿಲ್ಲ, ನನಗ್ ಟೈಮ್ ಕೊಟ್ಟಿಲ್ಲ ಅನ್ನೋದು ಬಿಟ್ರೆ ಬೇರೆ ಏನು ಹೇಳ್ತಾ ಇಲ್ಲ. ಸಿ ಫ್ಯಾಮಿಲಿ ಇದೆ, ಥರ್ಡ್ ಪಾರ್ಟಿಗೆ ಕನ್ಫರ್ಮ್ ಆಗಿ ಫ್ಯಾಮಿಲಿ ಇದೆ. ಇವರು ನೋ ಕಾಂಟ್ಯಾಕ್ಟ್ ಅಲ್ಲಿ ಇದಾರೆ. ಈಗ ತುಂಬಾ ಜನ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದಾರೆ. ಆರ್ ಎಲ್ಸ್ ಇವರಿಗೆ ಇವ್ರ ಫ್ರೆಂಡ್ ಸರ್ಕಲ್ ಅಲ್ಲಿ ಆಗಿರ್ಬೋದು ಅಥವಾ ಇವ್ರ ಅಕ್ಕಪಕ್ಕದ ಕಡೆಯಿಂದ ಇವ್ರ ಮ್ಯಾಟರ್ಗಳು ಗೊತ್ತಾಗಿರ್ಬೇಕು, ಗೊತ್ತಾಗಿದೆ. ಸೊ ಇವರಿಗೆ ಜಡ್ಜ್ಮೆಂಟ್ ಅನ್ನೋದು ಸಿಕ್ಕಿದೆ.
ಸೊ ನಿಮ್ ಪರ್ಸನೇ ಎಂಡ್ ಮಾಡ್ತಾರೆ. ಅಂಡ್ ಇಲ್ಲಿ ಥರ್ಡ್ ಪಾರ್ಟಿ ಯಾವಾಗ ಇವ್ರಿಗೆ ಮೋಸ ಮಾಡ್ತಾರಲ್ಲ, ಬಂದಿದೆ ಥರ್ಡ್ ಪಾರ್ಟಿಗೆ. ನಿಮ್ ಪರ್ಸನ್ ಲೈಫಲ್ಲಿ ಥರ್ಡ್ ಪಾರ್ಟಿ, ಈಗ ನಿಮ್ ಲೈಫಲ್ಲಿ ಇವ್ರು ಇರೋದು ಥರ್ಡ್ ಪಾರ್ಟಿ, ನಿಮ್ ಪರ್ಸನ್ ಲೈಫಲ್ಲಿ ಇನ್ನೊಂದು ಥರ್ಡ್ ಪಾರ್ಟಿ ಇದ್ದಾರೆ ಅಥವಾ ಬರ್ತಾರೆ. ಸಪೋಸ್ ಬಂದ್ಮೇಲೆ ಗೊತ್ತಾದ್ರೆ ನಿಮ್ ಪರ್ಸನ್ನೇ ಖಂಡಿತ ಇದನ್ನ ಪರ್ಮನೆಂಟ್ ಆಗಿ ಎಂಡ್ ಮಾಡ್ತಾರೆ. ನಿಮ್ ಕಡೆ ನ್ಯೂ ಬಿಗಿನಿಂಗ್ ಅನ್ನೋದು ಸಹ ಇಲ್ಲಿ ಮಾಡ್ತಾರೆ ನಿಮ್ ಪರ್ಸನ್. ಓಕೆನಾ? ಜಾಸ್ತಿ ತಲೆ ಕೆಡ್ಸ್ಕೋಬೇಡಿ, ಅಂತ ಡಾಮಿನೇಟಿಂಗ್ ಇಲ್ಲ. ನೋಡಕ್ ಹೋದ್ರೆ ನೀವೇ ಸ್ವಲ್ಪ ಡಾಮಿನೇಟಿಂಗ್ ಇದ್ದೀರಾ, ಆ ಡಾಮಿನೇಟಿಂಗ್ ನ ನೀವು ರೈಟ್ ವೇನಲ್ಲಿ ಮಾಡ್ತಾ ಇಲ್ಲ ಇಲ್ಲಿ ಅನ್ನೋದು ಕಾಣ್ತಾ ಇದೆ ಇಲ್ಲಿ. ನಂದೇ ತಪ್ಪು ಅಂತ ನೀವು ಕೊರ್ಗೋದಾಗ್ಲಿ ಅದೆಲ್ಲ ಮಾಡಕ್ ಹೋಗ್ಬೇಡಿ. ನ್ಯೂ ಬಿಗಿನಿಂಗ್ ಆಗ್ಬೇಕಾ, ಒಂದು ಬೋಲ್ಡ್ ಆಗಿರಿ. ಏನಾದ್ರೂ ಓಕೆ, ಒಂದು ಕ್ವಶನ್ ಅನ್ನೋದು ರೈಟ್ ವೇನಲ್ಲಿ ನೀವು ಮಾಡ್ಬೇಕು. Because ಆ ರೀತಿ ಅವ್ರಿಗೆ ಯಾರು ಕೇಳೋರು ಇಲ್ಲ ಅನ್ಸುತ್ತೆ, ಅದಕ್ಕೆ ಅವ್ರು ಆ ರೀತಿ ಮಾಡ್ತಾ ಇರೋದು ಥರ್ಡ್ ಪಾರ್ಟಿ ಜೊತೆಲಿ. ಬಟ್ ಥರ್ಡ್ ಪಾರ್ಟಿಗೆ ಇದ್ದಾರೆ, ಫ್ಯಾಮಿಲಿ ಇದ್ದಾರೆ, ಮಕ್ಳಿದ್ದಾರೆ, ಬಟ್ ಸ್ಟಿಲ್ ಇಲ್ಲಿದ್ದಾರೆ. ಬಟ್ ಈಗ ಸದ್ಯಕ್ಕೆ ನೋ ಕಾಂಟ್ಯಾಕ್ಟ್ ಅನ್ನೋದು ಕಾಣ್ತಾ ಇದೆ. ಓಕೆನಾ? ಗೈಡೆನ್ಸ್ ನೋಡೋಣ. ಯೂನಿವರ್ಸ್ ಪ್ಲೀಸ್ ಓವರ್ ಆಲ್ ಈ ರೀಡಿಂಗ್ ಮೇಲೆ ಗೈಡೆನ್ಸ್ ನ ಕೊಡಿ. ಓಕೆ ನೋಡಿ, ನಿಮ್ಗೂ ಆಪರ್ಚುನಿಟೀಸ್ ಅನ್ನೋದು ಬರ್ತಾ ಇದೆ. ಒಂದು ಕೆಲ್ಸದ ವಿಚಾರ ಆಗಿರ್ಬೋದು ಆಪರ್ಚುನಿಟೀಸ್ ಅನ್ನೋದು, ಅಥವಾ ನಿಮ್ಮ ಮನೇಲಿ ಏನೋ ಬೇರೆ ಹುಡುಗರ್ನ ನೋಡ್ತಿರೋದಾಗಿರ್ಬೋದು, ಆ ರೀತಿಲಿ ಆಪರ್ಚುನಿಟೀಸ್ ಅಂತ ಬರ್ತಾ ಇದೆ. ಅದು ನಿಮ್ ಇಷ್ಟ, ನೀವು ತಗೊಳ್ತೀರಾ ಬಿಡ್ತೀರಾ, ನೀವು ಇನ್ನೊಬ್ರನ್ನ ಹಾಕ್ತೀರಾ ಅಥವಾ ಈ ಪರ್ಸನ್ಗೆ ವೇಟ್ ಮಾಡ್ತೀರಾ ಅನ್ನೋದು ಆ ಡಿಸಿಷನ್ ಬಂದು ನಿಮಗ್ ಬಿಟ್ಟಿದ್ದು. ಬಟ್ ಇಲ್ಲಿ ನೀವು ಇಷ್ಟಪಡೋರಿ, ನೀವ್ ಯಾರನ್ನ ಇಷ್ಟಪಟ್ಟಿದ್ದೀರಲ್ಲ ಅವ್ರ ಜೊತೆಲಿ ಮ್ಯಾರೇಜ್ ಆಗೋ ಚಾನ್ಸಸ್ ತುಂಬಾ ಇದೆ. ಇನ್ ಕೆಲವರು ಯಾರು ಮೂವ್ ಆನ್ ಆಗಿದ್ದೀರಲ್ಲ, ನಿಮಗೆ ಒಂದು ರೈಟ್ ಪಾರ್ಟ್ನರ್ ಅನ್ನೋರು ಸಿಗ್ತಾ ಇದ್ದಾರೆ ಇಲ್ಲಿ. ಯಾರು ಮೂವ್ ಆನ್ ಆಗಿದ್ದೀರಲ್ಲ ಅವರಿಗೆ, ಅಥವಾ ನಿಮ್ ಫ್ಯಾಮಿಲಿನೇ ಹುಡುಕ್ಬೋದು, ಅಥವಾ ನಿಮಗಂತಾನೆ ನೀವಾಗಿ ನೀವು ಸಹ ನೋಡ್ತಿರ್ಬೋದು, ಅಥವಾ ಆಲ್ರೆಡಿ ನಿಮ್ಗೆ ಒಂದು ಪ್ರಪೋಸಲ್ ಏನಾದ್ರು ಬಂದಿರ್ಬೋದು, ನೀವು ವೇಟಿಂಗ್ ಲಿಸ್ಟ್ ಅಲ್ಲಿ ಅದನ್ನ ಇಟ್ಟಿರ್ಬೋದು ಅನ್ನೋದು ಸಹ ಕಾಣ್ತಾ ಇದೆ ಇಲ್ಲಿ. ಸಕ್ಸಸ್ ಇದೆ ನಿಮ್ಗೆ ಲೈಫಲ್ಲಿ, ಸಕ್ಸಸ್ ಇದೆ. ಆರ್ ಎಲ್ಸ್ ನೀವು ಇನ್ನೂ ಈ ಪರ್ಸನ್ಗೆ ವೇಟ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಖಂಡಿತ ಬರ್ತಾರೆ. ಅಂಡ್ ಯಾರು ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಲ್ಲ, ಈಗ ಇಲ್ಲಿ ಈ ರೀಡಿಂಗ್ ಮೂಲಕ ಹೇಳ್ಬೇಕಂತಂದ್ರೆ ಅವ್ರು ಥರ್ಡ್ ಪಾರ್ಟಿ ಜೊತೆಲಿ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ನಿಮ್ ಜೊತೆನಲ್ಲಿ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ಬಟ್ ಸ್ಟಿಲ್ ಅಷ್ಟೊಂದು ಮಾತುಕತೆ ಅನ್ನೋದಿಲ್ಲ, ಒಂದು ಕ್ಲಾರಿಟಿ ಇಲ್ಲ. ಓಕೆನಾ? ಇದು ಜನರಲ್ ರೀಡಿಂಗ್, ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲಾಂದ್ರೆ ಬಿಟ್ಬಿಡಿ, ಸುಮ್ಮನೆ ಫಿಟ್ ಮಾಡ್ಕೋಬೇಡಿ ನಿಮ್ಮನ್ನ ನೀವು ಈ ರೀಡಿಂಗ್ಗೆ.
And walk away. ತುಂಬಾ ಜನ ಇಲ್ಲಿ ಈ ಪರ್ಸನ್ನೇ ನೀವು ವೆಯ್ಟ್ ಮಾಡಿದಿರಲ್ಲ, ಫೈನಲ್ ಒಂದ್ಸಲ ಇನ್ನೊಂದು ಟ್ರೈ ಅನ್ನೋ ರೀತಿಲಿ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ. ಆ ಪರ್ಸನ್ ಬಂದ್ರೆ ಇನ್ನೊಂದು ಚಾನ್ಸ್ ಕೊಡೋಣ ಅನ್ನೋ ರೀತಿಲಿ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ. ಸೊ ಡಿಪ್ರೆಷನ್ ಮೋಡಿಂದ ಹೊರಗೆ ಬಂದಿದ್ದೀರಾ ಸಹ ನೀವು, ಓಕೆನಾ? ಇನ್ ಕೆಲವ್ರು ನೀವೇ ನಿಮ್ ಫ್ರೆಂಡ್ ಆಗಿರ್ಬೋದು, ಇನ್ಯಾರಿಗಾದ್ರೂ ನೀವೇ ಅಪ್ರೋಚ್ ಮಾಡೋ ಚಾನ್ಸಸ್ ಸಹ ಇಲ್ಲಿ ತುಂಬಾ ಇದೆ. ಬಟ್ ಏನೇ ಆಗಿದ್ರು ಇಲ್ಲಿ ಸಕ್ಸಸ್ ಅನ್ನೋದು ಇಲ್ಲಿ ಕಾಣ್ತಾ ಇದೆ. ಅದು ಮ್ಯಾರೇಜ್ ವಿಚಾರವಾಗಿ, ಅಥವಾ ನೀವು ಎಲ್ಲಾದ್ರೂ ನೀವು ಗೈಡೆನ್ಸ್ ತಗೊಳ್ತಿರ್ಬೋದು, ಇವನ್ ಅದ್ರಲ್ಲಿ ಸಹ ನಿಮ್ಗೆ ಇದೇ ರೀತಿ ಸಿಕ್ತಿರ್ಬೋದು ಆನ್ಸರ್ ಅನ್ನೋದು, ಓಕೆನಾ? ಎಲ್ಲಾ ರೀತಿಲೂ ನಿಮ್ಗೆ ಆಪರ್ಚುನಿಟೀಸ್ ಅಂತ ಬರ್ತಾ ಇದೆ, ಅದನ್ನ ಗ್ರ್ಯಾಪ್ ಮಾಡ್ಕೊಳ್ಳಿ. ಓಕೆ ಓಕೆ ಗಾಯ್ಸ್, ಇವತ್ತಿನ ರೀಡಿಂಗ್ ಇಷ್ಟೇ. ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಜನರಲ್ ರೀಡಿಂಗ್, ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದ್ರೆ ಬಿಟ್ಬಿಡಿ. ಅಂಡ್ ಕನ್ಫ್ಯೂಷನ್ಸ್ ಇದೆ, ಇನ್ನೂ ಕ್ಲಾರಿಟಿ ಇಲ್ಲ, ಥರ್ಡ್ ಪಾರ್ಟಿ ಬಗ್ಗೆ ಕ್ಲಾರಿಟಿ ಬೇಕು ಅಂತಂದ್ರೆ ಖಂಡಿತ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು ವಾಟ್ಸಪ್ ಅಥವಾ ಕಾಲ್ ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬೋದು. ಓಕೆನಾ? Thank you.